Hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ದಿವ್ಯಾ ವಸಂತ.
ನಮ್ಮ ವಸಂತ ಅಂತ ಎಲ್ಲರಿಗೂ ಗೊತ್ತಿದೆ.
Welcome to Vasu cooking vlogs ಅಂತ ಹೇಳು.
ಏನ ನೀನೇ ಹೇಳ್ಬಿಟ್ಟು ನನ್ನ ಬದಲು.
Welcome to Vasu vlogs ಹೇಳು. ನಿಂದು channel.
Welcome to Vasu vlogs. Vasu vlogs ಬೇಡ, welcome to ವಸಂತಮ್ಮನ್ cooking vlogs.
ಆಯ್ತು, welcome to ವಸಂತಮ್ಮನ್ cooking class.
Cooking class.
ಇವತ್ತೇನ್ ಮಾಡ್ತಿದ್ಯಮ್ಮ?
ಮಜ್ಜಿಗೆ ಸಾಂಬಾರ್. ಮಜ್ಜಿಗೆ ನಮ್ಮ ಕಡೆ ಎಲ್ಲ ಮಜ್ಜಿಗೆ ಅಂಬ್ರ ಅಂತಾರೆ, ಇಲ್ಲಿ ಮಜ್ಜಿಗೆ ಹುಳಿ ಅಂತಾರೆ.
ಅಂದ್ರೆ ನೈಟ್ ಊಟಕ್ಕೆ
ನಾನು ಮಾಗಿಕಾಯಿ ಹಾಕ್ಬಿಟ್ಟು ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ.
ಮಜ್ಜಿಗೆ ಸಾಂಬಾರು ಮಾಡ್ತವ್ರೆ. ಇದು ನೈಟ್ ಊಟಕ್ಕೆ. ಇವಾಗ ಟೈಮ್ ಅರೌಂಡ್ ಒಂದು 7:30 ಆಗಿದೆ.
8 ಗಂಟೆ ಆಗೈತೆ, ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಬನ್ನಿರಿ.
ಬನ್ರಿ, ಏನಂತ ತಗೊಳೋರು ಹಂಗೆ ತೋರಿಸ್ಬಿಡ್ರಿ.
ಮೊಸರು ಮಜ್ಜಿಗೆ ಮಾಡ್ಕೊಳ್ಳೋದ ಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಇದು ಅಕ್ಕಿ ಹಿಟ್ಟನ್ನ ಅಕ್ಕಿ ಕಾಳು ಹಾಕಿ ರುಬ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ನಾನು ಅಕ್ಕಿನ ನೆನೆಸಿಟ್ಕೊಂಡಿಲ್ಲ, ಅದಕ್ಕೆ ಅಕ್ಕಿ ಹಿಟ್ಟನ್ನು ಹುರಿದಿಟ್ಕೊಂಡಿದ್ದೀನಿ.
ಹ್ಞೂ
ಮತ್ತು ಇದು ಕಾಯಿ ಪೀಸು, ಹಸಿ ಕಾಯಿ ಆದರೂ ಹಾಕ್ಬೋದು, ಇದು ಕೊಬ್ಬರಿ ಐತೆ, ಅದು ಕೊಬ್ಬರಿನ ಪೀಸ್ ಹೊಡ್ಕೊಂಡಿದ್ದೀನಿ.
ಕೊಬ್ಬರಿಕಾಯಿ ಹಾಕೋದಕ್ಕೆ.
ಮತ್ತು ಅದಕ್ಕೆ ಕಡಲೆಬೇಳೆ ಕಾಳು ಹಾಕ್ತೀನಿ ಮಾಗಿಕಾಯಿ ಜೊತೆಗೆ. ಮತ್ತಿದು ಸಾಂಬಾರು ಪುಡಿ, ಅದು ಒಗ್ಗರಣೆಗೆ ಹಾಕೋಕ್ಕೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು.
ಹ್ಞೂ
ಓಕೆನಾ? ಇದು ಮೊಸರು.
ಮನೆಯಲ್ಲೇ ಮಾಡ್ಕೊಂಡಿರುವಂಥ ಮೊಸರು.
ಓಕೆ,
ಈಗ ಮಾಗಿಕಾಯಿ ಕಟ್ ಮಾಡ್ಕೋತಾರೆ.
ಹಲೋ, ಏನು ಮಾಡೋದು, ಇದು ಮನೆ ಹೊರ್ಟೋಗ್ಬೇಕು.
ಈ ಕಡೆಗೆ ಬಾ. ನಮ್ಮ ಕಡೆ ಮಾಗಿಕಾಯಿ ಅಂತೀವಿ, ಈ ಕಡೆ ಸೋರೆಕಾಯಿ ಅಂತಾರೆ. ನೀವೇನಂತೀರ ಅಂತ ಕಮೆಂಟ್ ಹಾಕಿ. ಇದರಲ್ಲೇನು ತಿಳ್ಳು ಬಲ್ತಿಲ್ಲ, ಬೀಜ ಎಳೆಯದು, ಸಣ್ಣ ಸಣ್ಣಗೆ ಹೆಚ್ಕೊಳ್ಳಿ, ಜಾರಿ ಜಾರಿ ಹೋಗುತ್ತೆ. ಹೆಂಗೆ ಚಿಕ್ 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 ಅಂತ ಕಟ್ ಮಾಡ್ತಾರಲ್ಲ, ನಾನು ಹಂಗೆ ಕಟ್ ಮಾಡೋಕ್ಕೆ ಬರೋದು.
ಹ್ಞೂ
ಕಾಣಿಸ್ತೈತಾ ನೋಡಿ. ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಹಾಕ್ಬಾರ್ದು. ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಅಲ್ಲಿ ಲೈಟ್ ಆದರೂ ಎಲ್ಲನೂ ಹಾಕ್ಬಿಟ್ಟು ಬೆಳಕು ಚೆನ್ನಾಗಿ ಕಾಣಿಸುತ್ತೆ.
ಏನ?
ಲೈಟು ಅಲ್ಲಿದು. ಸೋರೆಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮಾಗಿಕಾಯಿ, ಸಾರಿ, ನಾವು ಮಾಗಿಕಾಯಿ ಅಂತೀವಿ, ನಾವು ಮಾಗಿಕಾಯಿ ಅಂತೆಲ್ಲ ಅನ್ನೋದು. ಇಲ್ಲಿ ಥರ ನಾವು ಸೋರೆಕಾಯಿ ಅನ್ನಲ್ಲ.
ಜಾಸ್ತಿ ನೀರು ಹಾಕ್ಬೇಡಿ, ಇಷ್ಟು ಒಂದು ಅರ್ಧ ಒಂದು ಲೋಟ ಇದೆ, ಇಷ್ಟು ನೀರು ಹಾಕ್ಬಿಟ್ಟು ಒಂದು ವಿಶಿಲ್ ಕುಯ್ಕಿಸ್ಕೊಳ್ಳಿ. ಯಾಕೆ ಅಂದರೆ ಸ್ವಲ್ಪ ಕಡಲೆಬೇಳೆ ಕಾಳು ಹಾಕಿದ್ದೀನಿ. ಆಮೇಲೆ ಈ ಸೋರೆಕಾಯಿ ಮಜ್ಜಿಗೆ ಹುಳಿ ಅಲ್ವಾ, ಅದಕ್ಕೆ ಬೇಯಲ್ಲ, ಖಾರದಲ್ಲಿ ಬೇಯಲ್ಲ, ಅದಕ್ಕೆ ಒಂದು ವಿಶಿಲ್ ಹೊಡೆಸ್ಕೊಳ್ಳಿ. ಇವಾಗ ಅದು ಒಂದು ಕೂಗೋ ಅಷ್ಟರಲ್ಲಿ ಖಾರ ರುಬ್ಕೊಳ್ಳೋಣ. ಅದೊಂದು ಕೂಗೋ ಅಷ್ಟರಲ್ಲಿ ಇವಾಗ ಖಾರ ರುಬ್ಕೊಳ್ಳೋಣ. ಅದಕ್ಕೆ ಇವಾಗ ಅಕ್ಕಿ ಹಿಟ್ಟನ್ನು ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಹಸಿ ಅಕ್ಕಿನೇ ಬೇಕಾದರೆ ನೀವು ಹಾಕ್ಕೋಬೋದು ಒಂದು ಸ್ವಲ್ಪ, ಇಲ್ಲಾಂದರೆ ಕಡಲೆನಾದರೂ ಹಾಕ್ಕೋಬೋದು. ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದು ನಮ್ಮಮ್ಮ ಮಾಡಿದ್ರೆ ಅದನ್ನು ನೋಡ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಮತ್ತು ಕಾಯಿ ತುರಿ, ಹಸಿ ಕಾಯಿ ತುರಿನಾರು ಹಾಕ್ಕೋಬೋದು, ಕೊಬ್ಬರಿನಾದರೂ ಹಾಕ್ಕೋಬೋದು. ಸಾಂಬಾರು ಪುಡಿ ನಿಮ್ಮ ಜನ ಎಷ್ಟಿದ್ದಾರೆ ಅದ್ರ ಮೇಲೆ ಡಿಪೆಂಡು. ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು 3 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಒಂದು ಈರುಳ್ಳಿ ಅಷ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಇವಾಗ ಇದನ್ನು ರುಬ್ಕೊಳ್ಳೋಣ. ನೀರು ತೊಗೋತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ, ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ನಾನು ರುಬ್ಬಕ್ಕೇ ಹಾಕ್ಕೋತೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಸಿಂಪಲ್ಲಾಗಿ ಮಜ್ಜಿಗೆ ಸಾಂಬಾರು ಮಾಡೋದು. ಈ ಮೊಸರನ್ನ ಇದನ್ನು ಕಡ್ಕೊಳ್ಳೋಣ, ನಮ್ಮ ಮನೇಲೇ ಮಾಡಿಟ್ಟಿರುವಂಥ ಮೊಸರು.
ಮಜ್ಜಿಗೆ ಕರಿತೀನಿ. ಮೊಸರನ್ನ ಇದನ್ನು ಕಡ್ಕೋಬೇಕು. ಇದರಲ್ಲಿ ಎರಡು ಥರ ಮಜ್ಜಿಗೆ ಅಂಬ್ರ ಮಾಡ್ಕೋಬೋದು. ಒಂದು ಎರಡು ಥರ ಅಲ್ಲ, ಒಂದು ಮೊಸರು ಪಜ್ಜಿ, ಒಂದು ಮತ್ತು ಹಸಿ. ಅದು ಮೊಸರು ಪಜ್ಜಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಅದು ಒಂದು ದಿವಸ ಮಾಡಿ ತೋರಿಸ್ತೀನಿ ನಿಮಗೆ ನಾನು, ಓಕೆನಾ? ಸಿಂಪಲ್ಲಾಗಿ. ಮತ್ತು ಮಜ್ಜಿಗೆ ಅಂಬ್ರ, ಮಜ್ಜಿಗೆ ಅಂಬ್ರ ಹಸಿ ಮಜ್ಜಿಗೆ ಅಂಬ್ರನೂ ಮಾಡ್ಕೋಬೋದು ಇದರಲ್ಲಿ. ಇದನ್ನು ಬೇಕಾದ್ರೆ ಮಾಡಿ ಅಂತ ಕಮೆಂಟ್ ಹಾಕಿ ಬೇಕಾದ್ರೆ ತೋರಿಸ್ತೀನಿ. ಇದು ಮಜ್ಜಿಗೆ ಅಂಬ್ರ ಮಾಡ್ತಾಯಿದ್ದೀನಿ, ಸೋರಕ್ಕೆ ಹಾಕಿ ಮಜ್ಜಿಗೆ ಅಂಬ್ರ ಮಾಡ್ತಾಯಿದ್ದೀನಿ. ಇದಾಯ್ತು. ಇವಾಗ ಮಿಕ್ಸಿ ಜಾರಲ್ಲೂ ಇದು ಮಾಡ್ಕೋಬೋದು, ಅದ್ರ ಬದಲು ಹಿಂಗೆ ಮಾಡಿಕೊಂಡ್ರೆ ಚೆಂದ, ಕೈಲಿ ಕಡ್ದಂಗಿರುತ್ತೆ. ಇವಾಗ ಇದು ಬೆಂದಿದೆ, ಒಂದು ಕುದಿ, ಒಂದು ವಿಸಿಲು ಹೊಡೆಸ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಬೇಕಂದರೆ ನೀವು ತುಪ್ಪನೂ ಹಾಕೋಬೋದು, ಓಕೆನಾ? ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ ಒಗ್ಗರಣೆಗೆ. ಚಟ್ರಪಟ ಚಟ್ರಪಟ. ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡ್ರಂತ ಈರುಳ್ಳಿ, ಸ್ವಲ್ಪ ಜೀರಿಗೆ ಹಾಕೊಂಡು. ಕೇಳಿಸ್ತಮ್ಮ?
ಹ್ಞೂ.
ನಮ್ಮ ಅಮ್ಮಾರು ಮಾಡೋರು, ನಮ್ಮ ಅಮ್ಮ ಅಂದರೆ ನಮ್ಮಪ್ಪನ ಅಮ್ಮ, ನಮಗೆ ಅಜ್ಜಿ, ನಾವು ಅಜ್ಜಿ ಅಂತಿದ್ದಿಲ್ಲ, ಅಮ್ಮ ಅಂತ ಕರಿತಿದ್ವಿ.
ತಿರುಗಿ ಕಡೆಗೆ. ಹ್ಞೂ.
ನಮ್ಮ ಅಪ್ಪನ ಅಮ್ಮ, ಆ ಅಮ್ಮನ್ನ ನಾವು ಅಜ್ಜಿ ಅಂತ ಕರಿತಿದ್ದಿಲ್ಲ, ಅಮ್ಮ ಅಂತಲೇ ಕರಿತಿದ್ದು. ನಮ್ಮಮ್ಮ ಮಾಡಿಕೊಟ್ಟಿದ್ದನ್ನು ನಾವು ನೋಡಿ ಮಾಡ್ತೇವೆ. ಅವ್ರು ಸೂಪರಾಗಿ ಮಾಡೋರು ಮಜ್ಜಿಗೆ ಸಾಂಬಾರು, ಹಸಿ ಮಜ್ಜಿಗೆ ಅಂಬ್ರ ಮತ್ತು ಮೊಸರು ಪಜ್ಜಿ ಎಲ್ಲ ಸಿಂಪಲಾಗಿ. ಅದಕ್ಕೆ ಹುಳ್ಳಿಕಾಳು, ತಡ್ನಿಕಾಳು ಇಲ್ಲ ಕಡಲೆಕಾಳು ಹುರಿದ್ಬಿಟ್ಟು ಸ್ವಲ್ಪ ನೀರು ಉಪ್ಪು ಹಾಕ್ಬಿಟ್ಟು ಅದು ಬೇಯಿಸ್ಬಿಟ್ಟು ಒಂದು ಕಡೆಗೆ ಬಿಸಿ ಮುದ್ದೆ, ಅದೊಂದು ಸ್ವಲ್ಪ ಕಾಳು ಊಟ ಮಾಡ್ತಿದ್ರೆ ಎರಡೆರಡು ಮುದ್ದೆ ತಿನ್ಬೋದು ಮಜ್ಜಿಗೆ ಅಂಬ್ರದಲ್ಲಿ. ಆಗೈತೆ. ಇವಾಗ ರುಬ್ಬಿಟ್ಕೊಂಡಿದ್ದೀನಲ್ಲ, ಈ ಖಾರನ ಹಾಕೋಣ.
ಸುಟ್ಟೆ.
ಸುಟ್ಕೊಂಡೆ.
ಯಾರು ಮಾಡು ಅಂತ ಹೇಳಿದ್ರಾ?
ಸುಟ್ಕೊಂಡೆ ಫ್ರೆಂಡ್ಸ್.
ಇದನ್ನು ರುಬ್ಬಿರೋದ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದ್ಬಿಟ್ಟು ಇದಕ್ಕೆ ಹಾಕ್ಕೋಬೇಕು. ನೀರು ಹಾಕ್ತಾಯಿದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಳ್ಳಿಸ್ಬೇಕು. ಓಕೆನಾ? ಕುದಿಬೇಕು ಫ್ರೆಂಡ್ಸ್. ಅದಕ್ಕೆ ಖಾರಕ್ಕೆ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬೇಯಬೇಕು.
ಏನಮ್ಮ ತಪ್ಪಲಿ ಚೇಂಜ್ ಮಾಡ್ಬಿಟ್ಟಿದ್ಯಾ?
ಜಾಸ್ತಿ ಆಗಿಬಿಡ್ತದೆ ಅಂದ್ಬಿಟ್ಟು ಮಾಡಿಬಿಟ್ಟೆ.
ಇವಾಗ
ರಸನ ಆಚೆಗೂ ಹಾಕ್ಬಾರ್ದು, ಇದನ್ನು ಇದರೊಳಗೆ ಹಾಕ್ಬೇಕು.
ಹ್ಞೂ
ನನಗೆ ಇವಾಗ ಮಾಡಿದ್ದು ತಂಗ್ಳು ಸಾಂಬಾರು ಚೆನ್ನಾಗಿರುತ್ತೆ, ಮಜ್ಜಿಗೆ ಸಾಂಬಾರು.
ಹ್ಞೂ
ಅದಕ್ಕೆ ಬೆಳಗ್ಗೆ ಸ್ವಲ್ಪ ಇಟ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಮಾಡ್ತೆ.
ಅಂದರೆ ಬೆಳಗ್ಗೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗಿರುತ್ತಾ?
ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಮಜ್ಜಿಗೆ ಉಯ್ಯೋಣ.
ಹ್ಞೂ
ನೋಡಿ ಎಷ್ಟು ಗಟ್ಟಿ ಇದೆ ಮಜ್ಜಿಗೆ. ಮಜ್ಜಿಗೆ ಸಾಂಬಾರು ನಾವು ಮಜ್ಜಿಗೆ ಸಾಂಬಾರು ಮಾಡ್ತೀವಲ್ಲ ಫ್ರೆಂಡ್ಸ್, ಅದು ಕೆಂಬಲು ಬಂದಿರುತ್ತಲ್ಲ, ಮಜ್ಜಿಗೆ ಸಾಂಬಾರು ಮಾಡ್ಕೊಂಡು ಕಾಸಿದ ಮಜ್ಜಿಗೆ ಸಾಂಬಾರು ಮಾಡಿಕೊಂಡು ಒಂದು 2 ಟೈಮ್ ಕುಡೀರಿ, ಕೆಂಬಲು ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆನಾ? ಇವಾಗ ಇದಕ್ಕೆ ಮಜ್ಜಿಗೆ ಹಾಕೋಣ. ನಮ್ಮ ಮಕ್ಕಳುಗಳು ಸಾಂಬಾರು ಜಾಸ್ತಿ ತಿಂತಾರೆ, ಚೆನ್ನಾಗಿದ್ರಂತೂ ಜಾಸ್ತಿ ತಿಂತಾರೆ. ಇದು ಒಂದು ಮಳ್ಳಿ ಮಳ್ಳಿ.
ಹ್ಞೂ
ಓಕೆನಾ?
ಇವಾಗ ಮುದ್ದೆ ಅನ್ನ ರೆಡಿ ಅನ್ನ ಮಾಡ್ತೀಯಾ ಮುದ್ದೆ ಮಾಡ್ತೀಯಾ? ಮುದ್ದೆ ಅನ್ನ ಎರಡೂ ಮಾಡು.
ಮುದ್ದೆ ಮಾಡಲ್ಲ, ಮುದ್ದೆ ತಿನ್ನಬೇಕು, ಚೆನ್ನಾಗಿರುತ್ತೆ.
ಮಜ್ಜಿಗೆ ಸಾಂಬಾರಲ್ಲಿ ಫ್ರೆಂಡ್ಸ್ ಮುದ್ದೆ ಅನ್ನ ತಿನ್ನೋದು ಸೂಪರಾಗಿರುತ್ತೆ, ನನಗಂತೂ ತುಂಬ ಇಷ್ಟ.
ರಾಗಿ ಹಿಟ್ಟು ಖಾಲಿ ಆಗೈತೆ, ಮತ್ತು ನಾಳೆ ಮಾಡಿಸಿ ರಾಗಿ ಮಾಡಿಸ್ಕೊಬಂದು ಮುದ್ದೆ ಮಾಡಬೇಕು.
ಹ್ಞೂ
ರಾಗಿ ಹಿಟ್ಟಿಲ್ಲ, ಖಾಲಿ ಆಗೈತೆ. ಒಂದು ಕುದಿ ಕುದಿಬೇಕಂಗೇನೆ ಸಾಂಬಾರು,
ಹ್ಞೂ
ಜಾಸ್ತಿ ಅಲ್ಲ, ಒಂದು ಕುದಿ ಕುದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಹಿಂಗಿದೆ.
ಕುಡಿತಾ ಇದೆ.
ಸಾಂಬಾರ್ ನಂಗೆ
ಸೂಪರಾಗೈತೆ ಸಾಂಬಾರು.
ಒಂಚೂರು ಉಪ್ಪು ಬೇಕಿತ್ತು, ಒಂಚೂರು ಹಾಕಮ್ಮ.
ಸಾಕು ಸಾಕು ಕಣದ್ವಿ, ಅದು ಹಂಗೆ ಅನ್ಬೇಡ,
ಉಪ್ಪೇ ಕಮ್ಮಿ ಹಾಕ್ತಾರೆ ಫ್ರೆಂಡ್ಸ್ ಇವರು, ಉಪ್ಪೇ ಜಾಸ್ತಿ ಹಾಕಲ್ಲ, ಹಂಗೆ ಅನ್ಬೇಡ ಅಂತೆ.
ಹಂಗೆ ಅನ್ಬೇಡ ಅಂದರೆ ಜಾಸ್ತಿ ಉಪ್ತಿ ಒಳ್ಳೆ ಕಿರ್ಚ್ಕೋತಾರೆ ಹಂಗೇನೆ. ಸಾಕಷ್ಟೆ ಎಲ್ಲ ಅದು.
ಅಂದರೆ ಸಕ್ಕತ್ತಾಗೈತೆ ಸಾಂಬಾರು. ನಮಗೆ ಸ್ವಲ್ಪ ಬಾಯಿ ರುಚಿಗೆ ಉಪ್ಪು ಬೇಕು, ಇವರು ಉಪ್ಪು ಬೇಡ ಜಾಸ್ತಿ ಆಗುತ್ತೆ ಅಂತ.
ಹೌದು, ಉಪ್ಪು ಖಾರ ಕಡಿಮೆ ತಿನ್ನಬೇಕು, BP ರೇಜ್ ಆಗುತ್ತೆ. ಚೆನ್ನಾಗೈತೆ.
ಸಕ್ಕತ್ತೈತೆ.
ಒಂದೆರಡು ಕುದಿ ಕುದಿಸ್ಬಿಡ್ಬೇಕು. ಆ ಸೋರೆಕಾಯಿಗೂ ಮಾಗಿಕಾಯಿಗೂ ಉಪ್ಪು ಖಾರ ಹಿಡ್ಕೊಳ್ಳುತ್ತೆ, ಆವಾಗ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಆಫ್ ಮಾಡೋಣ ನೋಡಿ.
ತಿಂದ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳಮ್ಮ. ಅದು ಅವ್ರು ಅದಕ್ಕೋಸ್ಕರನೇ ಕಾಯ್ತಿರ್ತಾರಂತೆ, ನಾನು ಅರ್ಜೆಂಟ್ ಮಾಡ್ತೀನಂತೆ.
ಹೌದಾ?
ಅದಕ್ಕೆ ನೆಕ್ಸ್ಟು ಟೈಮು ದಿವ್ಯಂಗೆ ಫಸ್ಟ್ ಹಾಕಿ ಕಳಿಸ್ಬಿಡಿ, ಅವಳು ತಿನ್ಕೊಂಡು ಹೋಗ್ಬಿಡ್ಲಿ, ಆಮೇಲೆ ನೀವು ರಿವ್ಯೂ ಕೊಡಿ ಅಂತಂದವ್ರೆ.
ಹೌದಾ? ನೋಡಿ ಫ್ರೆಂಡ್ಸ್, ಕಡಲೆಬೇಳೆ ಇನ್ನೊಂದು ಸ್ವಲ್ಪ ಹಾಕ್ಬೇಕಿತ್ತು, ನಾನು ಸ್ವಲ್ಪನೇ ಹಾಕ್ತೆ ಕಡಲೆಬೇಳೆ. ಇನ್ನೂ ಸ್ವಲ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ, ಯಾಕೆಂದರೆ ಬಾಯಿಗೆ ಸಿಗುತ್ತಲ್ಲ ಅದಕ್ಕೆ. ಸೋರೆಕಾಯಿ ಕಡಲೆಬೇಳೆ ಟೇಸ್ಟಾಗಿರುತ್ತೆ. ಸುಡ್ತೈತೆ ಫ್ರೆಂಡ್ಸ್.
ಹಂಗೆ ಒಂದು ಫೋಟೋ ತೊಗೋತೀನಿ.
ಸಖತ್ತಾಗೈತೆ ದಿವ್ಯಾ,
ಚೆನ್ನಾಗಿದೆ ಫ್ರೆಂಡ್ಸ್,
ಸುಡ್ತೈತೆ ಫ್ರೆಂಡ್ಸ್.
ನೀವು ಮನೇಲಿ ಮಾಡ್ಕೊತೀನಿ. Love you all, tata, bye.
ತಪ್ಪಲಿ ತುಂಬ ಸಾಂಬಾರು ಮಾಡಿದೆ ನೋಡಿ, ಇನ್ನೆಷ್ಟು ಸಾಂಬಾರು ಉಳ್ಕತ್ತಂತ. ನಮ್ಮ ಮಕ್ಕಳು ಚೆನ್ನಾಗಿದ್ರೆ ಸಾಂಬಾರು ಹಾಕ್ಕೊಂಡು ಕುಡಿತಾರೆ.